ಹಾಯ್, ಹಲೋ, ನಮಸ್ಕಾರ. ಮೌನದ ಒಪ್ಪಿಗೆ ಪಾರ್ಟ್ ಒನ್ ಧಾರಾವಾಹಿ ಕಥೆಗೆ ನೀವೆಲ್ಲರಿಗೂ ಸ್ವಾಗತ. ಮನೆ ಪೂಜೆಯಂತೆ ಅಲಂಕಾರಗೊಂಡಿತ್ತು. ಆದರೆ ಅಖಿಲ ಮನ ಕತ್ತಲು. ಅವಳು ಕಪ್ಪು ಹಿಡಿದು ನಿಂತಿದ್ದಾಳೆ. ತಾಯಿ ಶಾಂತ ಅಡುಗೆ ಮನೆಯಿಂದ ಬಂದರು. ಅಖಿಲ, ನಿನ್ನ ಮದುವೆ ಮಾತು, ಅವರು ನಿನಗೆ ತಕ್ಕವರೇ, ಶುಭ ದಿನ ಈಗಲೇ ನೋಡಬೇಕು. ಅವಳಿಗೆ ಊಹೆನೂ ಇರಲಿಲ್ಲ. ತಾಯಿಯ ಮಾತಿನಲ್ಲಿ ಒತ್ತಡ, ತುರ್ತು ಮತ್ತು ಆಜ್ಞೆ ಎನ್ನುವುದು ಬೆರೆತಿತ್ತು. ಅಖಿಲ ನಿಧಾನವಾಗಿ ನೋಡಿದ್ಲು. ಮನಸ್ಸಿನ ಮಾತು ಹೊರಬರಲಿಲ್ಲ, ಕಣ್ಣಿನಲ್ಲಿ ನೀರು ಮಾತ್ರ ತುಂಬಿತ್ತು. ತಾಯಿ ಅದನ್ನು ಗಮನಿಸಲಿಲ್ಲ. ತಮ್ಮ ಮಾತನ್ನ ಮುಂದುವರಿಸ್ತಾ ಅವರ ಪಾಡಿಗೆ ಅವ್ರು ಮಾತಾಡ್ತಾ ಇದ್ದಾರೆ. ಬದುಕಿನಲ್ಲಿ ಸರಿಯಾದ ನಿರ್ಧಾರ ಬೇಕು, ಸರಿಯಾದ ಸಮಯಕ್ಕೆ, ನಿನ್ನ ಭವಿಷ್ಯಕ್ಕಾಗಿ ಹೇಳ್ತಾ ಇದ್ದೀನಿ. ಅಖಿಲ ಮಾತ್ರ ತುಟಿಯನ್ನು ಕಚ್ಚಿ ಹಿಡಿದಿದ್ಲು. ಮನೆಯ ಗಡಿ ಬದಲಾಗಿತ್ತು, ಆದರೆ ಅವಳು ಮಾತ್ರ ಸಿದ್ಧವಾಗಿರಲಿಲ್ಲ. ಅವಳು ಏನೂ ಹೇಳುವಂಥ ಸ್ಥಿತಿಯಲ್ಲಿರಲಿಲ್ಲ. ಅವಳು ಇಲ್ಲ ಎನ್ನಲು ಧೈರ್ಯ ಬಾರದಷ್ಟು ಒತ್ತಡ, ಅವಳಲ್ಲೇನೋ ಒಂದು ರೀತಿಯ ನೋವು. ತಾಯಿಯ ನಿರೀಕ್ಷೆ ಅವಳನ್ನು ಮೌನಗೊಳಿಸ್ತು. ಕೊನೆಗೆ ನಿಧಾನವಾಗಿ ತಲೆಯನ್ನಷ್ಟೇ ಅಳ್ಳಾಡಿಸ್ತಾಳೆ. ಅದು ಮೌನದ ಒಪ್ಪಿಗೆಯಾಗಿತ್ತು. ತಾಯಿಗೆ ಮಾತ್ರ ಅದು ಬಹಳ ಸಂತೋಷ, ಅಖಿಲಾಗೆ ಅದು ಬಲವಂತದ ಉತ್ತರ. ತಾಯಿ ತೃಪ್ತಿಯಿಂದ ಮಾತಾಡ್ತಾರೆ, ಆದರೆ ಅಖಿಲಾಳ ಕಣ್ಣು ಮಾತ್ರ ನೀರಿನಿಂದ ತುಂಬಿತ್ತು. ಅವಳ ಹೃದಯದ ಸತ್ಯ ಮರೆ ಮಾಡಲು ಬಹಳ ಪ್ರಯತ್ನ ಪಟ್ಲು. ಕಲ್ಯಾಣ ಮಂಟಪ. ಮಂಟಪದಲ್ಲಿ ಹಬ್ಬದ ಸಂಭ್ರಮ, ಹೂಮಳೆ, ಬೆಳಕಿನ ಹಾದಿ, ಸಂಗೀತದ ಮೃದುವಾದ ಧ್ವನಿ. ಅಖಿಲ ಮಂಗಳಸೂತ್ರದ ಕೆಲಸಗಾರರನ್ನ ನೋಡುತ್ತಾ ನಿಂತಿದ್ದಾಳೆ. ಓಡಾಡುತ್ತಾ ಅವರ ಪಾಡಿಗೆ ಅವರು ಎಲ್ಲರೂ ಕೂಡ ಸಿದ್ಧರಾಗ್ತಾ ಇದ್ದಾರೆ. ಅವಳ ಕಣ್ಣು ವರ ಆದಿತ್ಯನ ಕಡೆ ಸರಿದು ನಿಂತಿತ್ತು. ಅಲ್ಲಿ ಯಾರೂ ಕೂಡ ಹೋಗದ ಪರದೆಯ ಹಿಂದಿನ ಜಾಗ. ಅವಳು ಗಮನಿಸಿದ ಕ್ಷಣ ಆದಿತ್ಯನ ಮುಖದಲ್ಲಿ ಕೋಪ. ಅವನು ಫೋನನ್ನು ಹಿಡಿದು ತೀವ್ರವಾದ ಧ್ವನಿಯನ್ನು ಹೊರಹಾಕ್ತಾ ಇದ್ದಾನೆ. ಈ ವಿಷಯ ಈಗ ಹೊರಬರಬಾರ್ದು, ಖಂಡಿತ ನಾನು ಹೇಳಿದಂತೆಯೇ ಆಗಬೇಕು, ನಾನು ಏನು ಹೇಳಿದ್ದೀನಿ ಅದನ್ನೇ ಮಾಡು, ಇಲ್ಲಾದರೆ ಅಷ್ಟೇ. ಅಷ್ಟರಲ್ಲಿ ಅವನು ಅಖಿಲ ಕಡೆ ಚುರುಕಾಗಿ ತಿರುಗಿ ನೋಡ್ಬಿಡ್ತಾನೆ. ಆಗ ಅವಳು ಅಲಂಕಾರವನ್ನು ನೋಡ್ತಾ ಇರೋ ಥರ ನಾಟಕ ಮಾಡಿದ್ಲು. ಆದರೆ ಆದಿತ್ಯನಿಗೆ ಗೊತ್ತಾಗೋಯ್ತು. ಆದಿತ್ಯ ತಕ್ಷಣ ಫೋನನ್ನು ಕಟ್ ಮಾಡ್ತಾನೆ. ನೀಲಿ ಬಣ್ಣದ ಫೈಲನ್ನು ಹಿಡಿದು ತನ್ನ ಕೋಟ್ನೊಳಗೆ ತಳ್ಳಿಬಿಟ್ಟ. ಅವಳ ಮುಖದ ಆ ಒತ್ತಡ, ಉಸಿರಾಟದ ವೇಗ, ಮರೆ ಮಾಡಿದಂತಹ ರಹಸ್ಯದ ಗಂಭೀರತೆ ಅಖಿಲಾಳ ಮನೆ ಮನ ಕಳಗುಂದಿತ್ತು. ಇದು ಯಾವ ಫೈಲು? ಅವನೊಂದಿಗೆ ಜಗ್ಗಾಟ ಮಾಡಿದವರಾದರೂ ಯಾರು? ಏನನ್ನು ಅಡಗಿಸ್ತಿದ್ದಾನೆ? ಉತ್ತರಗಳು ಅವಳಿಗೆ ಗೊತ್ತಾಗ್ತಾ ಇಲ್ಲ. ಅದರ ಪ್ರಶ್ನೆಗಳು ಗಾಢವಾಗಿ ಅವಳನ್ನು ಸುತ್ತಬಿಟ್ಟಿದ್ದಾವೆ. ಮಂಟಪ ಅಲಂಕಾರದಿಂದ ತುಂಬಿದ್ರೂ ಅಖಿಲಾಳ ಹೃದಯದಲ್ಲಿ ಕೇವಲ ಅನುಮಾನ, ಕತ್ತಲೆಯ ಛಾಯೆ, ನೋವು ಮಾತ್ರ ಇದೆ.
ಒಳಗಿನೊಂದು ಪಶ್ಚಾತ್ತಾಪ. ಜವಳಿ ಅಂಗಡಿಯಲ್ಲಿ ಎಂಥ ಸೊಗಸು ಅಂತೀರ ನಗುವಿನ ಕಲರವ, ರೇಷ್ಮೆಯ ಸದ್ದು, ಚಿನ್ನದ ಆಭರಣದ ಮಿಂಚು. ಅಖಿಲ ಮಾತ್ರ ಕನ್ನಡಿ ಮುಂದೆ ಪಿಂಚ್ ಸೀರೆಯನ್ನು ಉಡ್ತಾ ಇದ್ದಾಳೆ. ಸೀರೆ ನೋಡಿದಾಗ ಮುಖದಲ್ಲಿ ನಿಜವಾದ ಮಂದಹಾಸ ಮೂಡುತ್ತೆ. ಎಂಥ ಹೆಣ್ಮಕ್ಳಿಗಾದರೂ ಅಷ್ಟೇ, ಒಡವೆ ಸೀರೆ ನೋಡಿದಾಗ ಒಂದು ಏನೋ ಒಂದು ರೀತಿಯ ಮುಖದಲ್ಲಿ ಕಳೆ ಬಂದ್ಬಿಡುತ್ತೆ. ಕಳೆದ ದಿನಗಳಲ್ಲಿ ಕಾಣದ ನಗು, ಪಕ್ಕದಲ್ಲಿದ್ದ ತಾಯಿ ಶಾಂತ ಅವಳ ನಗು ನೋಡಿದಾಗ ಹೃದಯದಲ್ಲಿ ಕಳಕಳಿ. ಅದು ಸಂತೋಷ, ಹೆಮ್ಮೆಯಲ್ಲ, ಅದು ಕೇವಲ ಪಶ್ಚಾತ್ತಾಪ. ಹಳೆಯ ಜಗಳಗಳು ನೆನಪಿಗೆ ಬಂದು ಬರುತ್ತೆ. ಒತ್ತಡದಲ್ಲಿ ಮಾಡಿದ ಮದುವೆ ಮಾತು, ಅಕಾಲದಲ್ಲಿ ತೆಗೆದುಕೊಂಡಂತಹ ನಿರ್ಧಾರ. ನನ್ನ ನಿರ್ಧಾರ ಸರಿನಾ? ಅಖಿಲ ನಗು ನೋಡುವುದು ಇಷ್ಟ, ಆದರೆ ನೋವು ಕಾಣ್ತಾ ಇಲ್ವೇ? ಶಾಂತ ಮನಸ್ಸು ದುಃಖದಿಂದ ನಡುಗಿತ್ತು. ಜಗತ್ತಿನ ಒತ್ತಡಕ್ಕೆ ಮಣಿದು ತನ್ನ ನಿರ್ಧಾರ ನೆನಪಾಗಿ ಪಶ್ಚಾತ್ತಾಪ ಅನ್ನೋದು ಗಂಭೀರವಾಗಿ ಕಾಣ್ತಾ ಇತ್ತು. ಆ ನಗು ನೋಡಿದಾಗ ಆ ತಾಯಿಗೆ ಬಹಳ ಸಂತೋಷವಾಗುತ್ತೆ. ತುಂಬ ದಿನಗಳ ನಂತರ ತನ್ನ ಮಗಳು ಮನಸ್ಸು ಬಿಚ್ಚಿ ನಗ್ತಾ ಇದ್ದಾಳೆ. ಅದರ ಹಿಂದೆ ಆ ಒಂದು ಗುಂಪುಗಳ ಕಸಿವಿಸಿ ಇತ್ತು. ಅಖಿಲ ಕನ್ನಡಿಯಲ್ಲಿ ತಾಯಿಯ ಮುಖದ ಬದಲಾವಣೆಯನ್ನು ಗಮನಿಸ್ತಿದ್ದಾಳೆ. ಆದರೆ ಪ್ರಶ್ನೆ ಮಾಡೋಕ್ಕೆ ಹೋಗಿಲ್ಲ, ಕಂಡರೂ ಕಾಣದಂತಿದ್ದಾಳೆ. ಅವಳು ನಗ್ತಾ ಇದ್ರೂ ಕೂಡ ಎಲ್ಲವೂ ಸರಿಯಾಗಿ ಹೋಗ್ತಾ ಇಲ್ಲ. ಇನ್ನೊಂದು ಇಬ್ಬರಿಗೂ ಗೊತ್ತಿತ್ತು. ಮರೆ ಮಾಡಿದ ಪತ್ರದ ದೃಶ್ಯ, ಮದುವೆ ಮನೆ, ಎಲ್ಲೆಡೆ ಪೆಟ್ಟಿಗೆ, ಶಾಪಿಂಗ್ ಕವರಿ. ಅಖಿಲ ಪೆಟ್ಟಿಗೆ ತೆರೆದಿದ್ಲು. ಅದರೊಳಗೆ ಒಂದು ಚಿಕ್ಕದಾದ ಬಿಳಿ ಕವರ್ ಕೂಡ ಸಿಕ್ಕತ್ತೆ. ಅಂಚು ಸ್ವಲ್ಪ ಸುಟ್ಟು ಹೋಗಿತ್ತು, ಕಹಿ ನೆನಪುಗಳು ಬಿಚ್ಚಿಟ್ಟಿತ್ತು. ಅವಳು ಕವರ್ ಹಿಡಿದುಕೊಂಡ್ಲು. ಅದರ ಮೇಲೆ ಕೈ ಬರಹ, ಸಮೀಪದಲ್ಲೇ ಇರು, ನಿನ್ನ ರಾಹುಲ್. ರಾಹುಲ್ ಹಳೆಯ ಪ್ರೇಮಿ, ಅವಳು ಬಿಟ್ಟು ಹೋಗಬೇಕಾದವನು, ಅವಳ ತಾಯಿ ತಿರಸ್ಕರಿಸಿದಂತಹ ವ್ಯಕ್ತಿಯಾಗಿದ್ದ ಆತ. ಅಖಿಲಾಳ ಉಸಿರೇ ನಿಂತಿತ್ತು. ಅವಳು ಪತ್ರ ತೆರೆದ್ಲು. ಪ್ರತಿಯೊಂದು ಪದವು ಮನದೊಳಗೆ ಯಾವ ರೀತಿಯಲ್ಲಿ ಹೋಗಿತ್ತಂದರೆ ಒಂದೇ ಬಾರಿ ನುಗ್ಗಿತ್ತು. ಅಖಿಲ, ನೀನಿಲ್ಲದೆ ನನಗೆ ಜೀವನನೇ ಇಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ, ತಾಯಿ ನನ್ನನ್ನು ಇಷ್ಟಪಡಲೇ ಇಲ್ಲ, ನಾನು ನಿನಗ ನಿನಗೋಸ್ಕರನೇ ಕಾಯ್ತಾ ಇರುವೆ, ಪ್ರೀತಿ ಸುಟ್ಟರೂ ನಾಶವಾಗಲ್ಲ ಅಲ್ವಾ, ಬಾ, ಬಾಗಿಲು ಯಾವಾಗಲೂ ತೆರೆದೇ ಇರುತ್ತೆ. ಸುಟ್ಟ ಅಂಚು ತಾಯಿಯ ಯತ್ನ ಪ್ರೀತಿ ನಾಶವಾಗದೆ ಉಳಿದಿತ್ತು. ಅವಳ ಕಣ್ಣು ತುಂಬಿತ್ತು. ಹಳೆಯ ದಿನಗಳು, ಮಳೆಯ ರಸ್ತೆ, ರಾಹುಲ್ನ ನಗು, ಅವನ ಪ್ರೀತಿ, ಅವನ ಕೇರ್, ಅವನು ಕೊಡಿಸಿದಂಥ ಪ್ರತಿಯೊಂದು ವಸ್ತು ಮನಸ್ಸಿಗೆ ಬರುತ್ತೆ. ಹಿಂದಿನಿಂದ ತಾಯಿಯ ಕರೆ ಬಂತು. ಅಖಿಲ, ಬೆಲ್ಲ ಕಳಿಸ್ಬೇಕು, ಬೇಗ ಬಾ. ಅವಳು ಪತ್ರ ಮಡಚಿ ಸೀರೆ ಒಳಗೆ ಮರೆ ಮಾಡಿದ್ಲು. ಆ ಕ್ಷಣದಲ್ಲಿ ಪ್ರಶ್ನೆ, ನಾನು ಮದುವೆಗೆ ಸಿದ್ಧಳೆ? ರಹಸ್ಯದ ಪೆಟ್ಟಿಗೆಯ ದೃಶ್ಯ. ಮದುವೆಗೆ ಒಂದು ದಿನ ಬಾಕಿ ಇದೆ. ಮನೆ ತುಂಬ ಶಾಸ್ತ್ರ ಸಂಪ್ರದಾಯಗಳ ಸದ್ದು, ಗದ್ದಲ, ಜನರ ಓಡಾಟ.
ವರನ ಮನೆಯಲ್ಲಿ ಮನೆಯವರು ಬಂದರೂ ಅಖಿಲ ತಾಯಿಯ ಜೊತೆ ಕೆಲಸ ಮಾಡ್ತಿದ್ದಾಗ ಕಮಲಮ್ಮನವರ ಕೈಯಲ್ಲಿದ್ದ ಮುಚ್ಚಿದ ಮರದ ಪೆಟ್ಟಿಗೆಯನ್ನು ಕಂಡ್ಲು. ಪೆಟ್ಟಿಗೆ ಅಸಹಜವಾಗಿಯೇ ಹಳೆಯದು, ಪಿತ್ತಳದ ಕ್ಲಾಸ್ಟ್ ಕೆತ್ತನೆ ಇತ್ತು. ಕಮಲಮ್ಮ ತಾಯಿಗೆ ಹೇಳಿದ್ರು, ಈ ಪೆಟ್ಟಿಗೆಯನ್ನು ವಧು ಮದುವೆ ಮುಗಿಯುವವರೆಗೂ ನೋಡಲೇಬಾರ್ದು, ಹಾಗೆ ಅದರಿಂದ ಸ್ವಲ್ಪ ದೂರ ಇರಬೇಕು, ಮುಟ್ಟಬಾರ್ದು, ಹತ್ತಿರ ಹೋಗಬಾರ್ದಮ್ಮ ಅಂತ ಹೇಳಿದಾಗ ನಿಜವಾಗಿಯೂ ಒಂದು ಕ್ಷಣ ವಿಚಿತ್ರ ಅನ್ನಿಸ್ತು. ಎಲ್ಲರೂ ಕೂಡ ಮೌನವಾದರೂ. ಅಖಿಲ ಬೆರಗಾದ್ಲು. ಏನಿದೆ ಆ ಪೆಟ್ಟಿಗೆಯಲ್ಲಿ? ತಾಯಿಯ ಮುಖದಲ್ಲಿ ಭಯ, ಒಂದು ಗುಪ್ತ ರಹಸ್ಯದ ಅನುಮಾನ. ಅವಳು ಕೇಳ್ತಾಳೆ, ಯಾವುದಾದ್ರೂ ವಿಶೇಷ ಕಾರಣ? ಕಮಲಮ್ಮ ನಕ್ಕಿದ್ರು. ಆ ನಗು ನಡುಕ ತರಿಸುವಂತಿತ್ತು. ಇದು ನಮ್ಮ ಮನೆತನದ ನಿಯಮ ಅಷ್ಟೇ, ಅದಕ್ಕೆ ನೀವು ಹೆಚ್ಚು ಮಾತನಾಡುವಂತಿಲ್ಲ, ಮತ್ತೆ ನನ್ನ ಮುಂದೆ ನಿಂತು ಕಾರಣ ಕೇಳುವಂತಿಲ್ಲ. ವಧು ನಾವು ಹೇಳಿದಂಗೆ ಮಾಡಿದ್ರೆ ಸಾಕು. ಅಖಿಲಾಳೊಳಗೆ ಚಳಿ ಹಬ್ಬಿತ್ತು. ತಾಯಿಯ ಕಣ್ಣು ಕೆಳಗೆ ಬಿತ್ತು. ರಹಸ್ಯದ ಚಿಹ್ನೆ ಕಾಣ್ತು. ಕಮಲಮ್ಮ ಪೆಟ್ಟಿಗೆ ಇಟ್ಟು ಇಲ್ಲಿ ಇರಬೇಕು, ಮುಟ್ಬೇಡಿ ಅಂತ ಎಲ್ಲರೂ ಕೂಡ ಒಂದು ಕ್ಷಣ ಕಣ್ಬಿಟ್ಟು ಎಚ್ಚರಿಸಿ ಹೋದರು. ಹೊರಗೆ ಒಳ್ಳೊಳ್ಳೆ ಸಖತ್ ಹಾಡುಗಳು ಕೇಳ್ತಾ ಇದ್ರು. ಅಖಿಲ ಮನ ಆ ಮೌನಕ್ಕೆ ಸಿಕ್ಕಿತ್ತು. ಆ ಪೆಟ್ಟಿಗೆಯಲ್ಲಿ ಏನಿದೆ? ಇದು ರಹಸ್ಯ ಏಕೆ? ಸಂಪ್ರದಾಯವೋ ಅಥವಾ ಭೂತಕಾಲನೋ? ಅನುಮಾನಗಳು ಮೊಳಕೆ ಒಂದರ ಹಿಂದೆ ಒಂದು ಹೊಡಿತಾನೆ ಹೋಯಿತು. ಬೆದರಿಕೆಯ ಕರೆ ಬರುವಂಥದ್ದು. ಮದುವೆಯ ಹಿಂದಿನ ರಾತ್ರಿ ಮನೆ ತುಂಬ ನಿಶ್ಶಬ್ದವಾಗಿದೆ. ಅಖಿಲ ಕೊಠಡಿಯಲ್ಲಿ ಕುಳಿತಿದ್ದಾಳೆ. ಟೇಬಲ್ ಮೇಲಿನ ಫೋನ್ ಮಾತ್ರ ಕಂಪಿಸ್ತಾನೆ ಇದೆ. ಅಪರಿಚಿತ ಸಂಖ್ಯೆ ಒಂದು ಬಂತು. ಅದು ಯಾರ ನಂಬರು ಅಂತ ಗೊತ್ತಾಗ್ತಾ ಇಲ್ಲ. ಅವಳ ಹೃದಯಕ್ಕೆ ಚಳಿ. ಎರಡು ಕ್ಷಣ ಯೋಚಿಸಿ ಕರೆಯನ್ನು ಸ್ವೀಕರಿಸ್ತಾಳೆ. ಮಾತೇ ಇರಲಿಲ್ಲ, ಕೇವಲ ಉಸಿರಾಟದ ಶಬ್ದ ಮಾತ್ರ ಕೇಳಿಸ್ತಾ ಇದೆ. ಯಾರು? ಯಾರದು? ಯಾರು? ಅವಳು ಕೇಳಿದ್ಲು. ಎಷ್ಟೋ ಸಲ ಕೇಳಿದ್ಲು. ಆಗ ಗಂಭೀರವಾದ ಧ್ವನಿ, ಅಖಿಲ, ಮದುವೆಯನ್ನು ದಯವಿಟ್ಟು ನಿಲ್ಲಿಸ್ಬಿಡು. ಅವಳು ವಿಸ್ಮಯದಿಂದ ನಿಂತು, ನೀವ್ಯಾರು? ಉತ್ತರ ಬಾರದೆ ಮತ್ತೊಂದು ಮಾತು ಬಂತು. ಈ ಮದುವೆ ನಿನ್ನ ನಾಶ, ಕೇಳಿದ್ದೀಯಾ? ನಿಲ್ಲಿಸು, ಇಲ್ಲದಿದ್ದರೆ. ಏಕಾಏಕಿ ಕರೆ ಕಟ್ಟಾಗೋಯ್ತು, ಶಬ್ದ ನಿಂತು ಹೋಯ್ತು, ಸ್ಕ್ರೀನ್ ಕತ್ತಲಾಯಿತು. ಅಖಿಲ ಉಸಿರು ಬಿಗಿದಂತೆ ಕೋಣೆ ಕಲ್ಲಿನಂತೆ ಕಾಣ್ತು. ಮೌನ, ಎಚ್ಚರಿಕೆ, ನರಗಳಿಗೆ ತೂಕ. ಹೊರಗೆ ನೋಡಿದ್ಲು, ಎಲ್ಲರೂ ನಿದ್ರೆಯಿಂದ ಮಲಗಿದ್ದಾರೆ. ಯಾರಿಗೂ ಹೇಳೋಕೆ ಧೈರ್ಯ ಇಲ್ಲ ಈ ರೀತಿ ಕರೆ ಬಂದಿತ್ತು ಅಂತ. ಮದುವೆ ನನ್ನ ನಾಶನ, ನಿನ್ನ ನಾಶ, ಅವಳ ಕಿವಿಯಲ್ಲಿ ಪ್ರತಿಧ್ವನಿಸ್ತು. ಪೆಟ್ಟಿಗೆಯವರನ್ ಕೋಪ, ತಾಯಿಯ ಪಶ್ಚಾತ್ತಾಪ, ಸುಟ್ಟ ಪತ್ರ, ರಹಸ್ಯ, ಯಪ್ಪ ಎಷ್ಟು ವಿಚಾರಗಳು ತಲೆ ಕೊರಿತಾ ಇದ್ದಾವೆ. ಅಖಿಲ ಬಾಗಿಲನ್ನು ಮುಚ್ಚಿದ್ಲು, ಕೈಗಳು ನಡಕ್ತಾ ಇದ್ವು. ಒಂದು ಪ್ರಶ್ನೆ, ನಿಜವಾಗಿ ಏನು ನಡೀತಾ ಇದೆ ಇಲ್ಲಿ? ಮತ್ತು ಇದೇನು ಇಲ್ಲದಿದ್ದರೆ ಕನ್ನಡಿಯ ಪ್ರತಿಬಿಂಬದ ದೃಶ್ಯ, ಮದುವೆಯ ಬೆಳಗಿನ ಹೊತ್ತು, ಮನೆಯಲ್ಲಿ ಘೋರವಂತಹ ಒಂದು ಅತೀವವಾದ ಕೆಟ್ಟ ಮೌನ.
ಆ ಬೆದರಿಕೆ ಕರೆ ಆಗಿರಬಹುದು, ಆ ಪೆಟ್ಟಿಗೆ ಆಗಿರ್ಬೋದು, ರಾಹುಲ್ನ ಪತ್ರ ಆಗಿರ್ಬೋದು, ಒಂದೇ ಸಮ ಆಕೆಯನ್ನು ಒಂದು ಕ್ಷಣನೂ ಕೂಡ ಮನಸ್ಸು ನೆಮ್ಮದಿಯಾಗಿ ಇರೋ ಬಿಡ್ತಾನೇ ಇಲ್ಲ, ಕಾಡ್ತಾನೇ ಇದ್ದಾವೆ. ಆದರೂ ಕೂಡ ಏನು ಮಾಡೋಕ್ಕಾಗತ್ತೆ, ಸಿದ್ಧಗೊಳ್ಳಲೇಬೇಕಾಗಿತ್ತು. ಮೇಕಪ್ ಆರ್ಟಿಸ್ಟ್ ಕುರ್ಚಿಯಲ್ಲಿ ಕೂರಿಸಿದ್ದಾರೆ. ಬೆಳಕು ಕಣ್ಣಿಗೆ ಹೊಳಿತಾ ಇದೆ. ಆಭರಣ ಹೂವಿನ ಅಲಂಕಾರ ಹಾಕಿದ್ರು. ಆರ್ಟಿಸ್ಟ್ ಬ್ರಷ್ ಹಚ್ತಿದ್ದಾಗ ಅಖಿಲ ಕನ್ನಡಿಯನ್ನು ನೋಡಿದ್ಲು. ಹಿಂದೆ ಕುಟುಂಬದವರು ಮಾತಾಡ್ತಿದ್ರು, ಆದರೆ ಅವಳು ಕನ್ನಡಿಯಲ್ಲಿ ಕಂಡದ್ದು ವಿಚಿತ್ರವಾದ ಬೆರಳುಗಳು. ಒಂದು ರೀತಿ ನಡುಕ ಬಂದವು. ಅವಳದೇ ಬಟ್ಟೆ, ಅವಳದೇ ಸೀರೆ, ಕೂದಲಿನ ಅಲಂಕಾರ, ಆದರೆ ಕಣ್ಣುಗಳು ಅವಳದಲ್ಲ. ಕತ್ತಲೆಯಂತೆ ನೋಡುವ ಅಪರಿಚಿತ ಸ್ತ್ರೀಯ ಕಣ್ಣುಗಳು, ಆ ಪ್ರತಿಬಿಂಬದ ತುಟಿಗಳು, ಒಂದು ಸೂಕ್ಷ್ಮವಾದ ನಗು ಮಾತ್ರ ಹೊಳಿತಾ ಇತ್ತು. ಆದರೆ ಆ ಅತೀವವಾದ ಸುಂದರವಾದ ಮುಖದ ಮೇಲೆ ಒಂದು ರಿಯಲ್ ಆದ ನಿಜವಾದ ನಗು ಇರಲಿಲ್ಲ. ಆದರೆ ಕನ್ನಡಿ ನೋಡ್ತಾ ನಗ್ತಾಳೆ ಅಖಿಲ. ಅರ್ಧವಾಗಿ ಎದ್ದು ಕಣ್ಣನ್ನು ಚಿಮ್ತಾಳೆ. ಆಗಲೇ ಪ್ರತಿಬಿಂಬ ಸಾಮಾನ್ಯ ಸ್ಥಿತಿಗೆ ಮರಳುತ್ತೆ. ಆರ್ಟಿಸ್ಟ್ ಮಾತ್ರ ಕಂಗಾಲಾದ್ಲು. ಏನಾಯ್ತು ಮೇಡಮ್, ಯಾಕೆ? ಅಖಿಲ ಏನಿಲ್ಲ ಅಂತ ತಲೆ ತಲೆ ಅಲ್ಲಾಡಿಸ್ತಾಳೆ. ಆಕೆ ಕೂಡ ಭ್ರಮೆ ಕಂಡಿದ್ದೇನೆ ಅಂತ ಅನ್ಕೊತಾಳೆ. ಆದರೆ ಅದು ಭ್ರಮೆಯಲ್ಲ, ಅವಳು ತಿಳಿದಿದ್ದಳು. ಇದು ಯಾರು, ಏಕೆ ನಕ್ಕಿದ್ದು, ನೆರಳು ನನ್ನನ್ನು ಏಕೆ ನೋಡಿದೆ? ಭಯ ತೀವ್ರಗೊಂಡಿತ್ತು. ಇದೆಲ್ಲನೂ ಮಾನವನ ಆಟ ಅಲ್ವೇ, ಇನ್ನೇನು ಕತ್ತಲೆಯ ವಿಷಯವೇ. ಗಾಯದ ಗುರುತಿನ ದೃಶ್ಯ. ಮಂಟಪದಲ್ಲಿ ಅತೀವವಾದ ಸುವಾಸನೆ, ನಾದಸ್ವರ, ಮಧುರ ಧ್ವನಿ, ಒಳ್ಳೊಳ್ಳೆ ಹಾಡುಗಳು, ಹಾಗೆ ಅಲ್ಲಿ ಒಳ್ಳೊಳ್ಳೆ ಮಂಗಳವಾದ್ಯಗಳ ಗೋಷ್ಠಿ ಮುಳುಗ್ತಾ ಇದೆ. ಅಖಿಲ ಒಳಗೆ ಗೊಂದಲ, ಕರೆ, ಪ್ರತಿಬಿಂಬ, ಪೆಟ್ಟಿಗೆ, ಪತ್ರ, ಕಲ್ಲಿನಂತೆ ಭಾರ, ತಾಳಿ ಕಟ್ಟುವ ಕ್ಷಣ ಹತ್ತಿರ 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 ಅತಿ ಹತ್ತಿರ ಬಂದ್ಬಿಟ್ಟಿದೆ. ಕ್ಷಣಗಣನೆ ಶುರುವಾಗ್ಬಿಟ್ಟಿದೆ. ವರ ಆದಿತ್ಯ ಅರಿಶಿಣದ ಗುರುತು ಹೂ ದಾಟಿ ಬರುತ್ತಿದ್ದ. ಯಜಮಾನರು ಮಂತ್ರ ಶುರು ಮಾಡಿದ್ರು. ಆದಿತ್ಯ ತಾಳಿ ಹಿಡಿಯಲು ಕೈ ಎತ್ತಾಗ ಗಮನಕ್ಕೆ ಒಂದು ಬರುತ್ತೆ ವಿಚಿತ್ರವಾದ ಗಾಯ. ಜ್ವಾಲೆಯಿಂದ ತಗುಲಿದಂತೆ ಅರ್ಧ ಚಂದ್ರ ಆಕಾರ. ಅವಳು ಸ್ಪರ್ಶವಿಲ್ಲದಂತೆ ನಿಂತೇ ಬಿಟ್ಲು. ಆ ಗುರುತು, ಹೃದಯದ ಬಡಿತ ಗಟ್ಟಿಯಾಯಿತು. ಆ ಗುರುತು ಎಲ್ಲಿ ನೋಡಿದ್ದಾಳೆ? ನೆನಪು ಬರುತ್ತೆ ಹಳೆಯ ಮಂಟಪದ ಪುಸ್ತಕ. ಆ ಒಂದು ಸುಟ್ಟ ಚಿತ್ರದ ತುದಿಯಲ್ಲಿ ಹೋಲುವ ಅರ್ಧದ ಚಂದ್ರಾಕಾರ. ಆ ಗುರುತಿದೆಯಲ್ಲ, ಅದೇನೋ ಒಂದು ರೀತಿಯ ವಿಶೇಷ, ಮತ್ತು ಅದರ ಅರ್ಥ ಆಕೆಗೆ ಗೊತ್ತಿದೆ. ಅದರಿಂದ ಏನೋ ಇದೆ. ಅದನ್ನು ನೋಡಿದ ತಕ್ಷಣ ಅವಳು ಬೆಚ್ಚಿ ಬೀಳ್ತಾಳೆ. ಇದು ಹೇಗೆ, ವರನ ಕೈಯಲ್ಲಿ ಇದು ಹೇಗೆ ಬಂತು? ಆದಿತ್ಯನ ಮುಖ ಅವಳತ್ತ ತಿರುಗಿತ್ತು. ಸಣ್ಣದಾದ ನಗು ಹೊಳೀತು. ಆದರೆ ಅದರ ಹಿಂದೆ ದ್ವಂದ್ವ ಇದೆ. ಆದರೆ ಅದರ ಮಂತ್ರಗಾನ ಮುಂದುವರಿತಾ ಇದೆ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಕೆಲವೊಬ್ಬರು ಒಳ್ಳೆ ಊಟ ಸಿಗುತ್ತೆ, ಮದುವೆ ಮುಗಿದ್ರೆ ಸಾಕು ಅಂತಿದ್ರೆ, ಇವಳು ಈ ಮದುವೆ ಮುಗಿದ್ರೆ ತನ್ನ ಜೀವನವನ್ನೇ ಮುಗ್ದೋಯ್ತು ಅಂತ ಅನ್ಕೊತಿದ್ದಾಳೆ.
ಅಖಿಲಾಳಿಗೆ ಏನು ಕೇಳಿಸ್ತಾ ಇಲ್ಲ. ಅವಳ ಕಣ್ಣು ಗಾಯದ ರಹಸ್ಯ ಗುರುತಿನ ಮೇಲೆ. ತಾಳಿ ಕಟ್ಟುವ ಕ್ಷಣ, ರಹಸ್ಯದ ಬೀಗ ಮುರಿದ ಕ್ಷಣ, ಕಾಣೆಯಾದ ದಾಖಲೆಯ ದೃಶ್ಯ. ಮಂಟಪದ ಹೊರಗೆ ಶಾಂತ ಆಸ್ತಿ ಸಂಬಂಧಿ ಒಪ್ಪಂದ ಸರಿ ಹೊಂದಿಸ್ತಾ ಇದ್ಲು. ಮದುವೆ ಮೊದಲೇ ದಾಖಲೆ ವರಪಕ್ಷದವರಿಗೆ ಕೊಡಬೇಕಾಗಿತ್ತು. ಶಾಂತ ಒಬ್ಬಳೇ ಕುಳಿತಿದ್ಲು. ಕಾಗದ ಸರಿಸುತ್ತಿದ್ದಾಗ ಒಂದು ಫೈಲ್ ತಳದಲ್ಲಿ ಚಿಕ್ಕದಾದ ರಂಧ್ರ ಕಾಣುತ್ತೆ. ಹಾಗೆ ಪುಟಗಳ ಸಂಖ್ಯೆಯನ್ನು ನೋಡ್ತಾಳೆ. ಒಂದು, ಎರಡು, ಮೂರು, ನಾಲ್ಕು, ಮುಂದೆ ಇಲ್ಲ. ಪುಟ ಐದು ಎಲ್ಲೋಯ್ತು? ಆಸ್ತಿ ವರ್ಗಾವಣೆ ಒಪ್ಪಂದದ ಪುಟ ಯಾಕೆ ಕಣ್ಮರೆಯಾಗಿದೆ? ಹುಡುಕ್ತಾ ಇದ್ದಾಳೆ, ಹುಡುಕ್ತಾ ಇದ್ದಾಳೆ, ಹುಡುಕ್ತಾ ಇದ್ದಾಳೆ. ವಾರಸುದಾರರ ಹಕ್ಕು, ವಧುವಿನ ಸುರಕ್ಷತಾ ಷರತ್ತು, ಪ್ರಮುಖ ಉಪನಿಯಮಗಳೆಲ್ಲ ಇತ್ತು. ಹೀಗೂ ಉಂಟೆ? ಈ ರೀತಿಯೆಲ್ಲ ಷರತ್ತು, ಹಕ್ಕು, ಒಪ್ಪಂದ ಇದೆಲ್ಲವೂ ನಡೆಯುತ್ತಾ ಒಂದು ಮದುವೆಯಲ್ಲಿ? ಖಂಡಿತ ಇಲ್ಲ. ಇದೊಂದು ವಿಚಿತ್ರವಾದ ಮದುವೆ. ಅವು ಇಲ್ಲದ ಒಪ್ಪಂದದ ಅರ್ಧ ಅಖಿಲಾಳ ಹಕ್ಕು ಅಪಾಯ. ಅವಳು ಮಾತ್ರ ಉದ್ವಿಗ್ನವಾಗಿ ಹುಡುಕಿದ್ಲು. ಪ್ರಮುಖ ಪುಟ ಕತ್ತರಿಸಿ ತೆಗೆದಂತೆ ಕಾಣ್ತಿತ್ತು. ಶಾಂತ ಮನಸ್ಸಿನಲ್ಲಿ ಆ ಒಂದು ಚಳಿ ಅನ್ನೋದು ಕಾಣೆಯಾಗಿದೆ ಎಂಬ ಅನುಮಾನ. ಅವಳು ತುಟಿ ಕಚ್ಕೊಂಡ್ಲು. ಫೈಲನ್ನು ಕೈಯಲ್ಲಿ ಹಿಡಿದ್ಲು. ಯಾರು ತೆಗೆದುಕೊಂಡ್ರು? ಯಾಕೆ? ಮದುವೆ ಒತ್ತಡಕ್ಕಿದೇ ಕಾರಣನ? ಅವಳ ಭಯ ಗಂಭೀರವಾಗಿತ್ತು. ಅವಳು ಗುನುಗಿದ್ಲು. ಯಾರೋ ನಿಗೂಢವಾಗಿ ಆಟ ಆಡ್ತಾ ಇದ್ದಾರೆ. ಇದೆಲ್ಲ ಬೇಕು ಬೇಕು ಅಂತಾನೆ ನನ್ನ ಜೊತೆ ನಡೀತಾ ಇದೆ. ಹೊರಗಿನಿಂದ ಕಮಲಮ್ಮ ಧ್ವನಿ, ಶಾಂತಮ್ಮ, ದಾಖಲೆ ಸಿದ್ಧವೇ? ಶಾಂತ ಮಾತ್ರ ಬೆಚ್ಚಿ ಬಿದ್ದಿದ್ಲು. ಫೈಲನ್ನು ಅಂಚಿಲಿನೊಳಗೆ ಬಚ್ಚಿಟ್ಲು. ಈಗ ಅವಳು ಸಹ ರಹಸ್ಯದ ಗೋಳಿಕದಲ್ಲಿ ಸಿಕ್ಕಿದ್ಲು. ಅಂತ್ಯ, ಪ್ರತೀಕಾರ. ಮದುವೆ ಮುಗಿದು ಹೋಯಿತು. ಅಖಿಲ ವರನ ಮನೆಯೊಳಗೆ ಹೊಸ ವಧುವಾಗಿ ನಡೆದಿದ್ದಾಳೆ. ಅವಳಿಗೆ ಇವತ್ತಿನಿಂದ ಹೊಸ ಜೀವನ, ಹೊಸ ವ್ಯಕ್ತಿಯೊಂದಿಗೆ ಒಡನಾಟ, ಆತನ ಜೊತೆಯೇ ನಾಲ್ಕು ಕೋಣೆಗಳ ಮಧ್ಯೆ ಜೀವನ ನಡೆಸಬೇಕಾಗಿರುವಂತಹ ಪರಿಸ್ಥಿತಿ ಆಕೆಯ ಮುಂದೆ ಇದೆ. ಬಾಗಿಲಲ್ಲಿ ಹೂವಿನ ರಾಶಿ, ಜನಪದ ಗಾನ ಕೇಳ್ತಿತ್ತು. ಅಖಿಲಾಳ ಮನ ಗಾಳಿಪಟದಂತೆ ಹಾರಾಡ್ತಿತ್ತು. ತಾಳಿ ನೀರಿನ ಕಳಶ ಹಿಡಿದಿದ್ಲು. ಮೊದಲ ಹೆಜ್ಜೆಯನ್ನು ಇಡಲಿದ್ಲು. ಕಮಲಮ್ಮ ಹೇಳ್ತಾರೆ, ಹೇ ಹುಡುಗಿ, ಬಲ ಕಾಲಿನಿಂದ ಬಾ. ಅಖಿಲ ಕಾಲನ್ನ ಎತ್ತಿದ್ಲು. ಕಣ್ಣು ಕತ್ತಲೆ ಮೂಲೆಯನ್ನ ತಾಕಿತ್ತು. ಅಲ್ಲಿ ಅಸಹಜವಾಗಿಯೇ ಮೌನವಿತ್ತು. ಈ ಮನೆಯ ನೆರಳಿನಲ್ಲಿ ಹಾದು ಹೋಗಬೇಕಾಗಿರುವುದು ರಹಸ್ಯ. ಅವಳು ಬಲಿಕ ಬಕ್ರ ಅಲ್ಲ, ಕುರಿ ಅಲ್ಲ, ಕತ್ತಲೆ ಕೈ ಹಾಕಿದ ಅನಾಮಿಕ ಕರೆ. ಆ ಕಾಣೆಯಾದ ಪುಟ, ವರನ ಗಾಯ, ಕನ್ನಡಿಯಲ್ಲಿ ನಗು, ಪೆಟ್ಟಿಗೆಯ ರಹಸ್ಯ. ಇದ್ಯಾವುದೂ ಕೂಡ ನಾರ್ಮಲ್ ಅಲ್ಲ, ಯದೃಚ್ಛಿಕವಲ್ಲ. ಇದೆಲ್ಲವೂ ಕೂಡ ಬೇಕು ಬೇಕು ಅಂತಲೇ ಏನೋ ನಡೀತಾ ಇದೆ. ಇದರ ಹಿಂದೆ ದೊಡ್ಡದಾದ ರಹಸ್ಯಗಳೇ ಇದೆ. ಅವಳು ಬಾಗಿಲಿನ ಎದುರು ಕ್ಷಣಕಾಲ ನಿಂತಳು. ಹಬ್ಬದ ಸದ್ದು ಕೇಳ್ತಾ ಇದ್ರು ಮನಸ್ಸಿನಲ್ಲಿ ಒಂದೇ ಮಾತು, ಇಲ್ಲಿಂದ ನನ್ನ ಪ್ರತೀಕಾರ. ಯಾರೇ ನೋಯಿಸಿದ್ರೂ ಅವರ ಪ್ರತಿಯೊಬ್ಬರಿಗೂ ಕೂಡ ಉತ್ತರವನ್ನು ಕೇಳ್ತೇನೆ. ಮುಖದಲ್ಲಿ ನಾಚಿಕೆಯ ನಗು, ಆದರೆ ಕಣ್ಣುಗಳ ಕಣ್ಣುಗಳಲ್ಲಿ ಕತ್ತಲೆ. ಇದು ಆರಂಭದ ಸೂಚನೆ. ಅವಳು ಬಾಗಿಲನ್ನು ದಾಟಿದ್ಲು.
ಅವಳು ಹೊಸ ಯುದ್ಧದ ಪ್ರಾರಂಭದಲ್ಲೇ ಇದ್ಲು. ಧನ್ಯವಾದ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇನ್ನು ಮುಂದಿನ ವೀಡಿಯೋ ನಿಮಗೆ ಬೇಕಾದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಪಾರ್ಟ್ ಟು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಬೇಗ ಮುಂದಿನ ವೀಡಿಯೋ ನಾಳೆ ಮಧ್ಯಾಹ್ನ ಒಂದು ಗಂಟೆ ಒಳಗೆ ಅಪ್ಲೋಡ್ ಆಗುತ್ತೆ. Don't miss.